ಹೇಗೆ ಎಲ್ರಿಗೂ ನಮಸ್ಕಾರ. ಆ, ಯಾರ್ಯಾರೆಲ್ಲ ಒಂದು second P U C exam ನ ಅಟೆಂಡ್ ಮಾಡಿದ್ರಿ, ಸೊ ಇವತ್ತು ನೋಡ್ಬೋದು, ಏಪ್ರಿಲ್ ಎಂಟನೇ ತಾರೀಕು ನಿಮ್ಮ ಒಂದು ರಿಸಲ್ಟ್ ಕೂಡ ಅನೌನ್ಸ್ಮೆಂಟ್ ಆಗುತ್ತೆ ಅಂತೇಳಿ ಬೋರ್ಡ್ ಇಂದ ಒಂದು ಲೆಟರ್ ಕೂಡ ಬಂದಿದೆ ಸ್ನೇಹಿತರೆ. ಓಕೆ, ಇವಾಗ ಯಾವ ರೀತಿ ಒಂದು ರಿಸಲ್ಟ್ ನ ಚೆಕ್ ಮಾಡೋದು, ಸಿಂಪಲ್ ಆಗಿ ಒಂದೇ ನಿಮಿಷದಲ್ಲಿ ನಿಮ್ಮ ಒಂದು second P U C result ನ ಯಾವ ರೀತಿ ನೋಡೋದು ಅಂತೇಳಿ ಸಿಂಪಲ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ಇನ್ನು ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿದ್ಮೇಲೆ ನಿಮ್ಮ ಒಂದು ಸ್ನೇಹಿತರು ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಮಾಹಿತಿ ಗೊತ್ತಾಗ್ಲಿ ಅಂತ ಹೇಳ್ತಾ. ಓಕೆ, ನೋಡ್ಬೋದು, ಇವಾಗ ಸಿಂಪಲ್ ಆಗಿ ಗೂಗಲ್ ನ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ಬೋದು, K A R result results dot N I C dot ಅಂತ ಏನಿದೆ ಫಸ್ಟ್ ವೆಬ್ಸೈಟ್ ಕಾಣ್ತಾ ಇದೆ. ಸಿಂಪಲ್ ಆಗಿ ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ನ ಮಾಡ್ಕೊಂಡ ತಕ್ಷಣ ನೋಡ್ಬೋದು, ಈ ರೀತಿ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ಸಿಂಪಲ್ ಆಗಿ Karnataka examination result two thousand nineteen ಅಂತ ಬರ್ತಾ ಇದೆ ಸ್ಟಾರ್ಟಿಂಗು. ಇಲ್ಲಿ ನೋಡ್ಬೋದು, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನೋಡ್ಬೋದು, ಈ ರೀತಿಯಾಗಿ ಬರ್ತಾ ಇದೆ ಸ್ನೇಹಿತರೆ. ಓಕೆ, ಇನ್ನೂ ಟೈಮ್ ಹನ್ನೆರಡುವರೆ ಆಗಿಲ್ಲ. ಹನ್ನೆರಡುವರೆಗೆ ಒಂದು ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ನಿಮ್ಮ ಒಂದು ರಿಸಲ್ಟ್ ಕೂಡ ಅನೌನ್ಸ್ಮೆಂಟ್ ಆಗುತ್ತೆ. ನಾನು ಅಡ್ವಾನ್ಸ್ ವಿಡಿಯೋ ಮಾಡ್ತಾ ಇದ್ದೀನಿ. ಇವಾಗ ನೋಡಿ ನೋಡ್ಬೋದು, ಇಲ್ಲಿ ದ್ವಿತೀಯ ಪಿ ಯು ಸಿ ವಾರ್ಷಿಕ ಪರೀಕ್ಷೆ ಫಲಿತಾಂಶ ಅಂತ ಬರುತ್ತೆ. ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇವಾಗ ಈ ರೀತಿ ಬರ್ತಾ ಇದೆ, ಅಂದ್ರೆ ಎರರ್ ಬರ್ತಾ ಇದೆ, ಯಾಕಂದ್ರೆ ಇನ್ನು ವೆಬ್ಸೈಟ್ ಅಲ್ಲಿ ಒಂದು ರಿಸಲ್ಟ್ ಕೂಡ ಅನೌನ್ಸ್ಮೆಂಟ್ ಆಗಿಲ್ಲ. ಸೊ ನೋಡ್ಬೋದು, ಈ ರೀತಿ ಇಲ್ಲಿ ದ್ವಿತೀಯ ಪಿ ಯು ಸಿ ಫಲಿತಾಂಶ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮ್ಮ ಒಂದು ಹಾಲ್ ಟಿಕೆಟ್ ಮೇಲೆ ಏನೊಂದು ರಿಜಿಸ್ಟರ್ ನಂಬರ್ ಇದೆ, ಆ ಒಂದು ರಿಜಿಸ್ಟರ್ ನಂಬರ್ ಹಾಕಿ ಅಲ್ಲಿ ನಿಮ್ದು ಕಾಂಬಿನೇಷನ್ ಅಂತ ಕೇಳುತ್ತೆ. ಸೈನ್ಸ್, ಆರ್ಟ್ಸ್, ಕಾಮರ್ಸ್, ನೀವು ಯಾವ್ದೋ ಒಂದು ಕಾಂಬಿನೇಷನ್ ಇರುತ್ತೆ, ಆ ಒಂದು ಕಾಂಬಿನೇಷನ್ ಸೆಲೆಕ್ಟ್ ಮಾಡ್ಕೊಂಡು ಕೆಳಗಡೆ ಒಂದು ಕ್ಯಾಪ್ಚರ್ ಬರುತ್ತೆ, ಅದನ್ನ ಎಂಟರ್ ಮಾಡಿ ಸಿಂಪಲ್ ಆಗಿ ಸಬ್ಮಿಟ್ ಅಂತ ಕೊಟ್ರೆ ಡೈರೆಕ್ಟ್ ಆಗಿ ನಿಮ್ಮ ಒಂದು ರಿಸಲ್ಟ್ ಕೂಡ ತೋರಿಸುತ್ತೆ ಸ್ನೇಹಿತರೆ. ಓಕೆ, ಆದಷ್ಟು ನಿಮ್ಮ ಒಂದು ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಇನ್ನೇನು ಹನ್ನೆರಡುವರೆಗೆ ಮಧ್ಯಾಹ್ನ ನಿಮ್ಮ ಒಂದು ರಿಸಲ್ಟ್ ಕೂಡ ವೆಬ್ಸೈಟ್ ಅಲ್ಲಿ ಶೋ ಆಗ್ತಾ ಆಗುತ್ತೆ. ಆದಷ್ಟು ಶೇರ್ ಮಾಡಿ.